Our hearts beat to the city streets. We began to feel the fire.
Hello friends, good morning. Welcome back to the channel Krupa Malnad. ನಾನು ಕೃಪಾ. ನಾನು ಇಂಗ್ಲೀಷ್ ಮ್ಯೂಸಿಕ್ ಇರೋದು ಕೆಲವೊಂದು ವೀಡಿಯೋಗಳಲ್ಲಿ ಹಾಕ್ತೀನಲ್ವ ಮ್ಯೂಸಿಕ್ನ, ಅದಕ್ಕೆ ತುಂಬ ಜನ ಹೇಳ್ತಾರೆ ಅದು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ. ಏನು ಗೊತ್ತಾ, ನಮಗೆ ಯೂಟ್ಯೂಬಲ್ಲಿ ಹೇಳಿದ್ದೀನೋ ಎಲ್ಲೋ ಗೊತ್ತಿಲ್ಲ, ಎಲ್ಲ ಮ್ಯೂಸಿಕ್ಗಳನ್ನೂ ಹಾಕಕ್ಕೆ ಬರೋದಿಲ್ಲ, ಕಾಪಿರೈಟ್ ಕ್ಲೈಮ್ ಅಂತ ಬರುತ್ತೆ. ನೀವೆಲ್ಲ ಯೂಟ್ಯೂಬರ್ ಬಾಯಲ್ಲೂ ಅದು ಮಾತನ್ನು ಕೇಳಿರ್ತೀರ, ಕಾಪಿರೈಟ್ ಕ್ಲೈಮ್ ಬರುತ್ತೆ, ಇಲ್ಲ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ. ಆ ಥರ ಕೆಲವೊಂದು ಮಾತ್ರ ವೀಡಿಯೋ ಸಾರಿ ಆಡ್ ಇದು ಆಡಿಯೋಗಳು ಇರುತ್ತೆ, ಅದನ್ನು ಮಾತ್ರ ನಾವು ಮ್ಯೂಸಿಕ್ಕನ್ನ ಯೂಸ್ ಮಾಡಿಬಿಟ್ಟು ವೀಡಿಯೋಗಳನ್ನ ಮಾಡಬಹುದು. ನನಗೂ ಅಷ್ಟೇ ಅದೊಂದಷ್ಟು ಸಿಕ್ಕಿದೆ. ಅದು ಆಡಿಯೋ ಲೈಬ್ರರಿ ಅಂತ ಇರುತ್ತೆ, ಅಲ್ಲಿ ಹೋಗಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಅಲ್ಲಿ ಒಂದು ನಮಗೆ ಇಷ್ಟ ಆಗೋದಿಲ್ಲ ಒಂದೊಂದು ಸಲ, ಹಾಗಾಗಿ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಮಾತ್ರ ನಾವು ಇಟ್ಕೊಂಡಿರ್ತೀವಿ. ಕೆಲವೊಬ್ಬರೆಲ್ಲ ಮ್ಯೂಸಿಕ್ಕನ್ನು ಪರ್ಚೇಸ್ ಕೂಡ ಮಾಡ್ತಾರೆ, ಆದರೆ ಎಲ್ಲ ಮ್ಯೂಸಿಕ್ಗಳು ಸಿಗುತ್ತೋ ಇಲ್ವೋ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಅದು ಹೇಗೆ ಏನು ಎತ್ತ ಅಂತಲೂ ಗೊತ್ತಿಲ್ಲ. ನಾವು ಆಡಿಯೋ ಲೈಬ್ರರಿಯಲ್ಲಿ ಇರುತ್ತಲ್ವ, ಅದರಲ್ಲಿ ನಮಗೆ ಯಾವ್ದು ಇಷ್ಟ ಆಗುತ್ತೋ ಅದಷ್ಟನ್ನು ಒಂದಷ್ಟು ಡೌನ್ಲೋಡ್ ಮಾಡಿಕೊಂಡು ಈ ಥರ ಮ್ಯೂಸಿಕ್ಗಳನ್ನ ಮಧ್ಯ ಹಾಕ್ತೀವಿ ಅಷ್ಟೇ. ಕೆಲವೊಂದು ಮ್ಯೂಸಿಕ್ಗಳನ್ನ ನಾವು ಸೆಲೆಕ್ಟ್ ಮಾಡಿಕೊಂಡಾಗ ಅದು ಕ್ರೆಡಿಟ್ಸ್ ಅಂತ ಇರುತ್ತೆ, ಕ್ರೆಡಿಟ್ಸ್ ಕೂಡ ಕೊಡಬೇಕಾಗುತ್ತೆ. ಡಿಸ್ಕ್ರಿಪ್ಷನ್ನಲ್ಲಿ ಅವ್ರದ್ದೆಲ್ಲ ಲಿಂಕು ಅದು ಇದು ಎಲ್ಲ ಹಾಕಿ ಕ್ರೆಡಿಟ್ಸ್ ಅಂತ ಕೂಡ ಕೊಡಬೇಕಾಗುತ್ತೆ. ನನಗೆ ಕೆಲವೊಂದು ಹಳೆಯ ವೀಡಿಯೋಗಳಲ್ಲಿ ಒಂದು ಹಾಕ್ತಾಯಿದ್ದೆ, ಅದರಲ್ಲಿ ಅದು ತುಂಬ ಚೆನ್ನಾಗಿತ್ತು ಮ್ಯೂಸಿಕ್ ಒಂಥರ, ಅದಕ್ಕೆ ಕಾಪಿರೈಟು ಕ್ಲೈಮ್ ಏನೋ ಬಂದಿತ್ತು, ಕ್ರೆಡಿಟ್ಸ್ ಕೊಟ್ಟರು ಕೂಡ ಬಂದಿತ್ತು. ಹಾಗಾಗಿ ಆಮೇಲೆ ನಾನು ಏ ಆಡಿಯೋ ಲೈಬ್ರರೀಲಿ ಯಾವ್ದು ಸಿಗುತ್ತೋ ಅದೊಂದು ಐದಾರು ಆಡಿಯೋಗಳನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಏನೂ ಮಾಡೋಕ್ಕಾಗೋದಿಲ್ಲ, ನಮಗೂ ಬೇರೆ ಪರಿಹಾರ ಇಲ್ಲ, ಈ ಪ್ರಾಬ್ಲಮ್ಮಿಗೆ ಬೇರೆ ಪರಿಹಾರ ಇಲ್ಲ. ಹಾಗಾಗಿ ದಯವಿಟ್ಟು ಯಾರೂ ಏನೂ ಅಂದ್ಕೊಬೇಡಿ, ಏನು ಆಡಿಯೋ ಸಿಗುತ್ತೋ ಅದನ್ನೇ ನಾವು ಹಾಕಬೇಕಾಗುತ್ತೆ. ಎಲ್ಲದಕ್ಕೂ ಒಂದೇ ಥರ ಹಾಕೋಕ್ಕೂ ಬರೋದಿಲ್ಲ.
ಹಾಗಾಗಿ ಕೆಲವೊಂದನ್ನು ನೀವು ಕೂಡ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಹಾಂ, ಬನ್ನಿ ಈಗ ಅದರ ಕತೆ ಮುಗಿಸೋಣ. ಈಗ ಬೆಳಗ್ಗೆ ಎದ್ದ ತಕ್ಷಣ ಗೊತ್ತಲ್ವಾ, ಕಸ ಹೊಡೆದಾಯ್ತು, ಬಾಗಿಲಿಗೆ ನೀರು ಹಾಕಾಯಿತು, ರಂಗೋಲಿ ಹಾಕಾಯಿತು. ಈಗ ತಿಂಡಿ ಕೂಡ ಮಾಡ್ತಾಯಿದ್ದೀನಿ, ರೊಟ್ಟಿ ಮಾಡ್ತಾಯಿದ್ದೀನಿ. ಹಾಗೆಯೇ ಹಿಸ್ಕವರೆ ಕಾಳಿತ್ತು, ಅದಕ್ಕೆ ನಾನು ಬೇಳೆ ಹಾಕಿ ಖಾರ ಬೇಳೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಇದು ಖಾರ ಬೇಳೆ ಅಂದರೆ, ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ. ಅಂದರೆ ಹಿಸ್ಕವರೆ ಏನು ತುಂಬ ಇರಲಿಲ್ಲ, ಒಂದು ಸ್ವಲ್ಪ ಮಾತ್ರ ಇತ್ತು. ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆಯೇ ನೀರು ಕೂಡ ಕುಡ್ದಿರಲಿಲ್ಲ, ಇವಾಗ ನೀರನ್ನು ಕೂಡ ಕುಡಿತೀನಿ. ಇವತ್ತು ಬೆಳಗ್ಗೆ ಯಾರ ಮುಖ ನೋಡಿದ್ನೋ ಏನೋ ಗೊತ್ತಿಲ್ಲ, ಬೆಳಗ್ಗೆ ಬೆಳಗ್ಗೆನೇ ಒಂದು ಅನಾಹುತ ಆಯಿತು. ಏನಪ್ಪ ಅಂದರೆ ಟ್ರೈಪೋಡು ನೋಡಿ ಮುರಿದು ಹೋಯಿತು. ಎಕ್ಸ್ಟ್ರಾ ಒಂದು ಟ್ರೈಪೋಡನ್ನು ನಾನಿವಾಗ ಇಟ್ಕೊಂಡಿರ್ತೀನಿ. ನಾನು ದೊಡ್ಡ ಟ್ರೈಪೋಡ್ ಏನು ಗೊತ್ತಾ, ಎಲ್ಲ ಕಡೆ ಎತ್ತಿ ಇಳಿಸಿ ಎಲ್ಲ ಮಾಡೋಕ್ಕಾಗೋದಿಲ್ಲ, ಅದನ್ನು ತೆಗೆದು ಗಂಟು ಮೂಟೆ ಕಟ್ಟಿ ಮೇಲಿಟ್ಬಿಟ್ಟಿದ್ದೀನಿ. ಈ ಸಣ್ಣ ಸಣ್ಣ ಟ್ರೈಪೋಡ್ಗಳು ಇದು ಕೈಗೆ ಸಿಗುತ್ತಲ್ವ, ಹಾಗಾಗಿ ಅದನ್ನು ಇಟ್ಕೊಂಡಿದ್ದೀನಿ. ಹಾಗೆಯೇ ಈಗ ತಮ್ನೇಲ್ಗೆ ಎಲ್ಲ ರೆಡಿ ಮಾಡಬೇಕಲ್ವ, ಅದನ್ನು ಕೂಡ ಮಾಡ್ಕೊತೀನಿ. ಹತ್ತುವರೆಗೆ ವೀಡಿಯೋ ಪಬ್ಲಿಷ್ ಕೂಡ ಮಾಡೋದಿರುತ್ತಲ್ವ, ಅದಕ್ಕಿಂತ ಮುಂಚೆ ಒಂಚೂರು <laughs> ವೀಡಿಯೋನ ನೋಡ್ತಾ ಇದ್ದೀನಿ, ಯಾವ್ಯಾವುದು ಏನು ಎತ್ತ ಅಂತ ಹೇಳಿ. ಮೊಬೈಲ್ ಸಿಕ್ಕರೆ ಗೊತ್ತಲ್ವ, ನಾವು ಮಾಡೋ ಕೆಲಸ ಬಿಟ್ಟು ಬೇರೆದನ್ನೇ ಮಾಡೋದು ಜಾಸ್ತಿ. ಟ್ರೈಪೋಡ್ ಮುರಿದಾಗ ತುಂಬ ಬೇಜಾರಾಯಿತು, ತುಂಬ ದಿನ ಆಗಿತ್ತು ಅದನ್ನು ಯೂಸ್ ಮಾಡ್ತಾ ನಾನು. ಅದೇ ಇವತ್ತು ಮತ್ತೊಂದು ಆರ್ಡ್ರನ್ನ ಹಾಕಬೇಕು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light.
ಪಲ್ಯಕ್ಕೆ ನಾನು ಹುರ್ಕೊಂಡಿದ್ದೀನಿ, ಸ್ವಲ್ಪ ಅಕ್ಕಿ ಹಾಕಿ ಆಮೇಲೆ ಈರುಳ್ಳಿ ಹಾಗೆ ಟೊಮೆಟೊ, ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ. ಆನಂತರ ಅದು ಚೆನ್ನಾಗಿ ಬೆಂದ ನಂತರ ಅಚ್ಕಾರದ ಪುಡಿ ಹಾಗೆಯೇ ಸಾಂಬಾರು ಪುಡಿ ಹಾಕಿ ಚೂರೇ ಚೂರು ಕಾಯಿ ತುರಿನ ಹಾಕ್ಬಿಟ್ಟು ಇದನ್ನು ಕೂಡ ರುಬ್ಕೊತೀನಿ.
Now the morning is the afternoon. We lay awake in bed. The glass so loud.
Morning time ಬಂದು ಏಳು ಮುಕ್ಕಾಲಾಯಿತು. ನಮ್ಮನೆಯವರು ಟೀ ಕುಡಿ ಟೀ ಕುಡಿ ಅಂತ. ನಂದು ಒಂದು ಹಂತದ ಕೆಲಸ ಎಲ್ಲ ಆಯಿತು. ಸಿಂಹಂಗೆ ಹಿಂಗೆ ಒಂದು ಅರ್ಧ ಗಂಟೆ ಟೈಮ್ ಪಾಸ್ ಆಗುತ್ತೆ. ಅದರಿಂದ ಏನು ಸಿಗಲಿ ಆ ಬುಟ್ಟಿ ಒಳಗೆ ಇಟ್ಕೊಳ್ಳೋದು, ಕುತ್ಕೊಳ್ಳೋದು, ತಿನ್ನೋದು ಮಾಡ್ತಾನೆ. ಅದೇ ಈಗ ನಮ್ಮನೆಯವ್ರು ಹೇಳಿದ್ರಲ್ಲ, ಟೀ ಕುಡಿದೆ ಮುಂದಿನ ಕೆಲಸ ಮಾಡ್ತೀನಿ. ರೊಟ್ಟಿ ಹಿಟ್ಟು ನಾದಲಿದೆ, ಇನ್ನೊಂಚೂರು ಕೆಲಸ ಇದೆ.
Our hearts beat to the city streets. We began to feel the fire.
We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ಇದರ ಕಟ್ಟಿರುತ್ತಲ್ವ, ಅದನ್ನು ಕೂಡ ನೀವು ತೆಗೆದುಬಿಟ್ಟು ಸಾರನ್ನು ಕೂಡ ಮಾಡ್ಕೋಬೋದು. ಇದೇ ಖಾರ ಇರುತ್ತಲ್ವ, ಆ ಖಾರ ಹಾಕಿ ಆ ಕಟ್ಟನ್ನು ಬಸ್ದು ನಾವೀಗ ಹೋಳಿಗೆ ಬೇಳೆ ಸಾರೆಲ್ಲ ಮಾಡ್ತೀವಲ್ಲ ಆ ಥರ ಕೂಡ ಮಾಡ್ಕೋಬೋದು, ಚೆನ್ನಾಗಾಗುತ್ತೆ. ನಾನಿವತ್ತು ಸ್ವಲ್ಪ ಇತ್ತಲ್ವ, ಹಾಗಾಗಿ ನಾನು ಕಟ್ಟು ಆ ಥರ ಏನೂ ಬಸಿಲಿಲ್ಲ. ಸೊಪ್ಪಿನ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರನ್ನ ಕೇಳಬೇಕು, ಮೊಸೊಪ್ಪು ಮಾಡೋದು ಸಾಂಬಾರು ಮಾಡೋದು ಅಂತ. ನನಗೆ ಸಾಂಬಾರು ಊಟ ಮಾಡಬೇಕು ಅಂತ ಅನಿಸಿತ್ತು, ಆದರೆ ನಮ್ಮ ಮನೆಯವರಿಗೆ ಮೊಸೊಪ್ಪೇ ಬೇಕು, ಅವ್ರಿಗೆ ಅದು ತುಂಬ ಇಷ್ಟ ಆಗಿಬಿಟ್ಟಿದೆ. ಜಸ್ಟ್ ಇದಕ್ಕೇನು ಇಲ್ಲ, ಬರೀ ಉಪ್ಪು ಹುಳಿ ಹಾಗೆಯೇ ಬೆಲ್ಲ ಹಾಕಿದ್ದೀನಿ. ಚೆನ್ನಾಗಿ ಕುದ್ದ ನಂತರ ಇದಕ್ಕೊಂದು ಬೆಳ್ಳುಳ್ಳಿ ಹಾಕಿಬಿಟ್ಟು ಒಗ್ಗರಣೆ ಹಾಕಬೇಕು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ಏ ನನಗೆ ಹೇಗೆ ಬರ್ಬೇಕಣ್ಣ ಹೊಸಬಲ್ಲ ನಾನು, ಇಪ್ಪತ್ತು ವರ್ಷ ಆಯ್ತು ನಮ್ಮ ಮಾಸ್ಟ್ರಾಗಿ.
ಅಲ್ಲ, ಯಾರು ನೀವೇ ರೊಟ್ಟಿ ಮಾಡಿದ್ದ?
ಹ್ಞೂ, ನೀವು ಮಾಡಿದ್ರು ನನಗೂ ಅನುಭವ ಇದೆ.
ಹೌದೌದು.
ನಾನು ಹಿಂಗೇನೋ ಹೇಳಲ್ಲ ನಿಂಗೆ ಅಷ್ಟೇ.
ಹಾಂ ಹಾಂ ಹಾಂ. ಎಣ್ಣೆ ಜಾಸ್ತಿ ಹಚ್ಕೊಂಡ್ರೆ ಅದು ಅಮೀಬಾನೇ ಆಗೋದು ರೊಟ್ಟಿ.
ಎಣ್ಣೆ ಜಾಸ್ತಿ ಹಚ್ಕೊಂಡಿಲ್ಲಪ್ಪ, ಅದು ಸಣ್ಣಕ್ಕಿತ್ತ ರೊಟ್ಟಿ.
ಓ, ಲಾಸ್ಟಿಂದ ಇವತ್ತು ಯಾಕೋ ಅನ್ನ ನುರ್ದೇ ಇಲ್ಲ ಅಲ್ಲ. ಕುಕ್ಕರಲ್ಲಿ ಇದನ್ನು ಹೊಡ್ಸಿದ್ದೀನಿ, ಒಂದು ವಿಷಲ್ ಹೊಡ್ಸಿದ್ದೀನಿ.
ಹ್ಞೂ,
ಅಷ್ಟು ಚೆನ್ನಾಗಿ ನಾದಿದ್ದೀನಿ. ಅಂದರೆ ಹಿಟ್ಟು ಸ್ವಲ್ಪ ಕಮ್ಮಿ ಹಾಕ್ದೆ ನಾನೇ, ಮತ್ತು ರೊಟ್ಟಿ ಜಾಸ್ತಿ ಆದರೆ ತಿನ್ನೋರು ಯಾರು ಅಂತ. ಇಪ್ಪತ್ತು
ಹಂಚೆರಡು ಹಿಡ್ಕ
ಅಲ್ಲ, ನೀವು ಬಿಸಿ ಬಿಸಿ ತಿನ್ನಕ್ಕೆ ನಿಮಗೆ ಸರಿಯಾಗುತ್ತೆ ಅಂತ.
ಸಿಗತ್ತೆ, ನಂಗೆ ಸಿಗತ್ತೆ. ಸರಿ ಸರಿ.
ಊಟ ಹಾಕ್ತೆ ಸಿಂಬಾಗೆ. ಅದೆಲ್ಲ ಕೆಲಸ ಆಗಷ್ಟೇ ಕರೆಕ್ಟಾಗಿ ನೀವು ಬಂದ್ರಿ. ಪಾತ್ರೆ ಆಯಿತು, ಇನ್ನೆಲ್ಲ ಒಂದೇ ಇರೋದು. ಬಟ್ಟೆ ಹೆಂಗಿದ್ರು ಇಲ್ಲ ಈಗ ಅಲ್ಲ ರೀ.
ಟೈಮ್ ಉಳಿಯುತ್ತಲ್ಲ.
ಹ್ಞೂ ನಿಜವಾಗ್ಲೂ. ಆದರೆ ಇವತ್ತು ಅವರು ದಿವಾನ ಇದು ಕ ಕವರ್ ತೆಗಿಯೋಣ, ಸುಮಾರು ದಿನ ಆಯಿತು.
ನೀವಲ್ಲ
ಯಾಕೋ ಥಂಡಿ ಆದಂಗೆ ಆಯ್ತು ರೀ. ಅದೇ ಹೊಸದಲ್ಲ, ಯಾವಾಗ ಥಂಡಿ ಆಗ್ತಿರುತ್ತೆ ನನಗೆ ಬೆಳಗ್ಗೆ ಬೆಳಗ್ಗೆ. ಅಲರ್ಜಿ ಉಬ್ಬಲ್ವಾ ಅಂತ ಇವತ್ತು ರೊಟ್ಟಿ ಅಲ್ಲ,
ತುಂಬ
ಎಡವಟ್ಟು ರೊಟ್ಟಿ ಆಯ್ತು ಇವತ್ತು ಯಾಕೋ. ಅನ್ನ ಏನು ಮೇಲೆ ಏನ್ರಿ ಹಿಂಗಾಯ್ತು, ಯಾವತ್ತೂ ಹಿಂಗಾಗಿರಲಿಲ್ಲ. ಅಯ್ಯಪ್ಪ.
ಇವತ್ತು ಯಾಕೋ ಗೊತ್ತಿಲ್ಲ, ಎಡವಟ್ಟು ರೊಟ್ಟಿ ಥರ ಆಯಿತು. ರೊಟ್ಟಿ ಒಂದು ಉಬ್ತಾನೇ ಇರಲಿಲ್ಲ, ಅದು ಹಿಟ್ಟು ಕಮ್ಮಿ ಆಯಿತು, ಹಾಗಾಗಿ ಅನ್ನ ನುರಿಲೇ ಇಲ್ಲ, ಹಾಗಾಗಿ ರೊಟ್ಟಿಗಳು ಯಾವುದು ಉಬ್ತಾನೇ ಇರಲಿಲ್ಲ. ಅದೇ ನಮ್ಮ ಮನೆಯವ್ರಿಗೆ ಅಂತ ಇದ್ದೆ, ಇವತ್ತು ಯಾಕೋ ಎಡವಟ್ಟು ರೊಟ್ಟಿ ಆಯಿತು ಅಂತ. ಅವ್ರಿಗೆ ತಿಂಡಿ ತಿನ್ನಿ ಅಂತ ಅಂದೆ, ಇಲ್ಲ ನಾನು ರೊಟ್ಟಿ ಒಂದು ಸ್ವಲ್ಪ ಮಾಡಿಕೊಟ್ಟೆ ತಿಂಡಿ ತಿಂತೀನಿ ಅಂದರು. ನಂದು ಇನ್ನೂ ಬೇಯಿಸೋದಿತ್ತು, ಅವರಿಗೆ ಬಿಸಿ ಬಿಸಿ ರೊಟ್ಟಿ ತಿನ್ನಿ ಅಂದೆ. ಅವರು ಈಗ ಬರೀ ಬಾಳೆಲೆಲ್ಲೇ ನಾವು ತಿಂಡಿ ತಿನ್ನೋದಾಗಿದೆ. ಚೆನ್ನಾಗಾಗುತ್ತೆ ಒಂಥರ ಬಾಳೆ ಎಲೆಯಲ್ಲಿ ತಿಂಡಿ ತಿನ್ನೋದಕ್ಕೆ. ಬಿಸಿ ಬಿಸಿ ರೊಟ್ಟಿ ಹಾಗೆಯೇ ಕಾಳು ಪಲ್ಯ ಸೂಪರಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ಈ ಥರ. ನೀವು ಚಪಾತಿಗೆ ಕೂಡ ಇದನ್ನು ಮಾಡ್ಬೋದು. ಆಮೇಲೆ ಅನ್ನದ ಜೊತೆ ಬೇಕಿದ್ದರೂ ನೀವು ಕಲಿಸ್ಕೊಂಡು ತಿನ್ಬೋದು, ಅದು ಚೆನ್ನಾಗಿರುತ್ತೆ, ಊಟ ಮಾಡಬಹುದು.
Our hearts beat to the city streets. We began to feel the fire. We rise like
ಆವಾಗಂತೂ ಶ್ರೇಯು ಮಕ್ಕಳೆಲ್ಲ ಇರಬೇಕಿದ್ರೆ ರಾಶಿ ರಾಶಿ ಬಟ್ಟೆಗಳಾಗ್ತಾಯಿತ್ತು. ನಿಜ ಬಟ್ಟೆ ಹೋಗಿ ವಾಶ್ ಮಾಡಬೇಕಿದ್ರೆ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಇವಾಗ ಬಟ್ಟೆಗಳೇ ಇಲ್ಲ, ವಾಷಿಂಗ್ ಮಷಿನ್ ಬಂದಿದೆ. ವಾಷಿಂಗ್ ಮಷಿನಿಗೆ ಹಾಕಕ್ಕೆ ಬಟ್ಟೆಗಳಿರೋದಿಲ್ಲ ಗೊತ್ತಾ, ಅಷ್ಟು ಕಮ್ಮಿ ಬಟ್ಟೆ ಇರುತ್ತೆ. ನಾನು ಮೂರು ದಿನಕ್ಕೊಂದ್ಸಲ ಬಟ್ಟೆನ ವಾಶಿಗೆ ಹಾಕ್ತೀನಿ. ಇವತ್ತು ಹೆಚ್ಚಿಗೆ ಏನೂ ಬಟ್ಟೆ ಇರಲಿಲ್ಲ, ಹಾಗಾಗಿ ದಿವಾನ ಕವರ್ನು ತೆಗೆದು ಅದ್ರ ಜೊತೆಗೇ ಬಟ್ಟೆ ವಾಶ್ ಮಾಡೋಕ್ಕೆ ಹಾಕೋಣ ಅಂತ ತೆಗಿತಾ ಇದ್ದೀನಿ. ಅದೇ ಅಂತಾರೆ ಗೊತ್ತಾಗ, ಅದೇ ಹಲ್ಲಿದ್ದಾಗ ಕಡಲೆ ಇರಲ್ಲ, ಕಡಲೆ ಇದ್ದಾಗ ಹಲ್ಲಿಲ್ಲ ಇರಲ್ಲ ಅಂತ. ಆ ಥರ ಆಗಿದೆ ನನ್ನ ಪರಿಸ್ಥಿತಿನೂ ಅಷ್ಟೇ. ನಂಗೆ ಯಾವಾಗ ಆ ವಸ್ತು ಬೇಕು ಅಂತ ಆಗಿತ್ತೋ ಆವಾಗ ನಂಗೆ ಅದು.
ಗಂಟೆ ಆಗೇ ಹೋಯಿತು. ನಿನ್ನೆ ಮಾಪ್ ಸ್ಟಿಕ್ ತಂದೆ, ಅದು ತುಂಬ ಸಣ್ಣ ಇದೆ ಕೆಳಗಡೆ ಎಳೆಗಳು, ನೋಡಲೇ ಇಲ್ಲ ನಾನು. ಎರಡು ತೊಗೊಬಂದೆ. ಅವರು ಅದ್ರ ಜೊತೆಗೆ ಒಂದು ಕೋಲು ಕೊಟ್ಟಿದ್ದರು. ನಾನು ಅಂದೆ ಕೋಲು ಬೇಡ ಅಂತ, ಕೊಟ್ಟಿದ್ದರು. ಆ ಕೋಲು ಹಾಕಿ ಒರೆಸ್ತಿದ್ದಂಗೆ ಆ ಮೂಲೆಯಲ್ಲಿ ಫಟ್ ಅಂತ ಕಟ್ಟಾಗೋಯ್ತು ಒಳಗೇನೆ, ತೆಗಿಯೋಕ್ಕೆ ಬರಲಿಲ್ಲ. ನಮ್ಮ ಮನೆಯವ್ರು ಒಂದು ಹತ್ತು ನಿಮಿಷ ಕಷ್ಟಪಟ್ಟು ತೆಗೆದುಕೊಟ್ಟು ಈಗ ಹೋದರು. ಟೈಮ್ ಒಂದು ಹತ್ತು ಗಂಟೆ ಆಯಿತು. ಅದೇ ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಒಳಗೆ ಹೋಗೋಣ ಅಂತ ಹೇಳಿ ನಾನು ಸೊಪ್ಪಿನ ಸಾರು ಮಾಡೋಣ ಅಂತ ಇದ್ದೆ. ನಮ್ಮನೆಯವ್ರು ಬೇಡ ಮಸೊಪ್ಪು ಮಾಡು ಅಂತ ಹೇಳಿದ್ರು. ಅದು ಸಾರಿನ ಖಾರ ಒಂದು ಸ್ವಲ್ಪ ರುಬ್ಬಿದ್ದಿತ್ತು, ಅದನ್ನ ಇಟ್ಕೊಂಡಿದ್ದೆ. ಅವರಿಗೆ ಮಸೊಪ್ಪು ಇಷ್ಟ ಆಗಿಬಿಟ್ಟಿದೆ, ಹಾಗಾಗಿ ಮಸೊಪ್ಪು ಮಾಡು ಅಂತ ಹೇಳಿದ್ರು. ಈಗ ಅದನ್ನೇ ಮಾಡ್ತೀನಿ. ಇವತ್ತಾದರೂ ಮಸೊಪ್ಪಿಗೆ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ಗೊತ್ತಿಲ್ಲ. ಯಾವಾಗಲೂ ಅಷ್ಟೇ, ಮೊಸಪ್ಪು ಮಾಡಿದಾಗ ಮುದ್ದೆ ಮಾಡಬೇಕು ಮಾಡಬೇಕು ಅಂತೀನಿ. ಒಂದಿಲ್ಲ ನಮ್ಮನೆ ಇವತ್ತು ನಮ್ಮನೆಯವ್ರು ಬೇಡ ಅಂತಾರೆ, ಯಾಕಂದರೆ ಚೆನ್ನಾಗಿ ರೊಟ್ಟಿ ತಿಂದು ಹೋಗಿದ್ದಾರೆ. ಎಕ್ಸ್ಟ್ರಾ ರೊಟ್ಟಿ ಒಂದು ರೊಟ್ಟಿ ಎಕ್ಸ್ಟ್ರಾ ತಿಂದಿದ್ದಾರೆ ಅವ್ರು. ಯಾವಾಗಲೂ ಎರಡು ಎರಡೂವರೆ ಹಿಂಗೆ ರೊಟ್ಟಿ ತಿನ್ನೋದು. ಇವತ್ತು ಮೂರು ಮೂರುವರೆ ರೊಟ್ಟಿ ತಿಂದು ಹೋಗಿದ್ದಾರೆ. ಹಾಗಾಗಿ ಇವತ್ತು ಬೇಡ ಅಂತಾರೆ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ. ಅದೇ ಸೊಪ್ಪಿನ ಸಾರು ಮಾಡಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನಂಗೆ ಯಾಕೋ ಸೊಪ್ಪಿನ ಸಾರು ಊಟ ಮಾಡಬೇಕು ಅನ್ಸುತ್ತೆ. ನಮ್ಮ ಮನೆಯವ್ರು ಮಸೊಪ್ಪೆ ಮಾಡು, ಅದೇ ಇಷ್ಟ ಅಂತ ಅವರಿಗೆ. ನುಗ್ಗೆ ಸೊಪ್ಪು ಕೂಡ ಇದೆ, ಅದನ್ನು ಹಾಕಿ ಒಂದು ಸ್ವಲ್ಪ ಕಾಕಿ ಸೊಪ್ಪಿದೆ, ಕಾಕಿ ಸೊಪ್ಪನ್ನು ಕೊಯ್ಕೊಂಬರ್ತೀನಿ. ಅವತ್ತೊಂದಿನ ಹಾಕಿ ಮಾಡಿದ್ದೆ, ಚೆನ್ನಾಗಾಗಿತ್ತು. ಮಸೊಪ್ಪೆ ಮಾಡ್ತೀನಿ. ರೊಟ್ಟಿ ಮಾತ್ರ ಉಳಿಲೇ ಇಲ್ಲ, ಕರೆಕ್ಟ್ ನಾಲ್ಕು ರೊಟ್ಟಿ ಉಳೀತು. ಪಲ್ಯ ತುಂಬ ಚೆನ್ನಾಗಾಗಿತ್ತು. ಆದರೆ ಬೇಳೆ ಬೆಂದಿದ್ದು ಸ್ವಲ್ಪ ಜಾಸ್ತಿ ಆಗಿಬಿಡ್ತು. ಅಷ್ಟು ಬೇಳೆ ಬೇಯಿಸಬಾರ್ದು, ಸ್ವಲ್ಪ ಬೇಳೆ ಬೇಳೆ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ. ಅದು ಯಾಕೋ ಗೊತ್ತಿಲ್ಲ ಅಷ್ಟು ಬೆಂದ್ಬಿಡ್ತು. ಅದ್ರದ್ದು ಅದಕ್ಕೆ ರಸ ಬಸಿಯೋಕ್ಕೆ ಬರಲಿಲ್ಲ. ಇಲ್ಲಾಂದರೆ ರಸ ತೆಗೆದು ಕಟ್ಟಲ್ಲಿ ಒಗ್ಗರಣೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಅದು ಯಾಕೋ ಅದು ಬರಲಿಲ್ಲ. ನನಗೂ ಅದು ಸೋಸಿದ್ರೆ ಅದ್ರಾಗಿರೋ ಅಂಶ ಎಲ್ಲ ಹೋಗ್ಬಿಡುತ್ತೆ. ಬೇಳೆ ಬೇಳೆ ಥರ ಇದ್ದರೆ ಚೆನ್ನಾಗಾಗುತ್ತೆ. ಹಾಗಾಗಿತ್ತಲ್ಲ, ಅದಕ್ಕೆ ಬಿಟ್ಟೆ. ಈಗ ಅಡಿಗಡೆ ಎಲ್ಲ ಒರೆಸ್ಕೊಂಡೆ. ಇವತ್ತು ಮಗ ನೆನಪು ತುಂಬ ಆಯಿತು ನಂಗೆ. ಅದನ್ನು ಕ್ಲೀನ್ ಮಾಡಬೇಕಿದ್ರೆ ಕರೆಂಟ್ ಹೋಯಿತು. ಬೆಳಗ್ಗೆಯಿಂದ ಒಂದು ಹತ್ತು ಸಲ ಕರೆಂಟ್ ಹೋಗಿದೆ. ಯಾರಪ್ಪ ನೋಡ್ತೀನಿ.
ಇದರಲ್ಲಿ ಕಪ್ಪು ಕಪ್ಪು ಹಣ್ಣಾಗುತ್ತೆ ಗೊತ್ತಾ, ಅದಕ್ಕೆ ಕಾಕಿ ಸೊಪ್ಪು ಅಂತ ಹೇಳ್ತೀವಿ ನಾವು. ನೀವೇನಂತೀರ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇದ್ರದ್ದು ತಂಬಳಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ನಾನು ಮೊಸಪ್ಪು ಮಾಡಬೇಕಿದ್ರೆ ಈ ಸೊಪ್ಪನ್ನ ಕೂಡ ಹಾಕ್ತೀನಿ. ನಮ್ಮ ಸಿಂಬ ತಾನೇ ಅಡುಗೆ ಮಾಡೋರಂಗೆ ನನ್ನ ಹಿಂದಿಂದೇ ಓಡಾಡ್ತಾ ಇದೆ. ಸೊಪ್ಪು ಕೊಯ್ಕೊ ಬಂದೆ ಅಲ್ಲ, ಆ ಸೊಪ್ಪಿನ ಹಿಂದೆ ನನ್ನ ಹಿಂದೆಯೇ ಓಡಾಡ್ತಾ ಇತ್ತು.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, We're gonna be two hearts running wild. Now the morning,
ನಂದೆಲ್ಲ ಕೆಲಸ ಆಗೋಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನನ್ನ ಕೆಲಸ ಇವತ್ತು ಸ್ವಲ್ಪ ಲೇಟ್ ಆಯಿತು. ಆಮೇಲೆ ನಮ್ಮ ಮನೆಯವರಿಗೆ ನನಗೆ ಸ್ವಲ್ಪ ಬ್ಯಾಂಕಿಗೆ ಹೋಗೋ ಕೆಲಸ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗಬೇಕು ಅಂತ ಅವರು ಬಂದರು. ಹಾಗಾಗಿ ನಾನು ಕೂಡ ಈಗ ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತು ಕೂಡ ಮುದ್ದೆ ಕ್ಯಾನ್ಸಲ್ ಆಯಿತು, ಈಗ ಅನ್ನಕ್ಕೆ ಇಡಬೇಕು. ಮೊಸೊಪ್ಪಿಗೆ ನಮ್ಮ ಮನೆಯವರು ಅದನ್ನು ಕ್ಲೀನಾಗಿ ಈ ಥರ ಮ್ಯಾಶ್ ಮಾಡಿ ಕೊಡ್ತಾರೆ. ನನಗೆ ಇದು ಯಾಕೋ ಊಟ ಮಾಡಿ ಮಾಡಿ ಬೇಜಾರು ಬಂದುಬಿಟ್ಟಿದೆ. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಇದು ಬೇಡ ಸಾಂಬಾರು ಮಾಡೋಣ ಅಂತ. ಇಲ್ಲ ಇದನ್ನೇ ಮಾಡು ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ. ಆನಂತರ ಒಣಮೆಣ್ಸು ಹಾಕಿದ್ದೀನಿ. ಇದಕ್ಕೆ ನಾನೀಗ ಸಾಂಬಾರು ಪುಡಿ ಹಾಕಿದ್ದೀನಿ, ಹಾಗೆಯೇ ಹುಳಿ ಹಾಕಿದ್ದೀನಿ. ಬೆಲ್ಲ ಹಾಕಬಾರ್ದು ಇದಕ್ಕೆ, ಹಾಗೆ ಮಾಡಬೇಕು, ಚೆನ್ನಾಗಾಗುತ್ತೆ. ಆದರೆ ಸ್ವಲ್ಪ ಬೇಳೆ ಜಾಸ್ತಿ ಹಾಕಬೇಕು. ಈಗ ಇದಕ್ಕೆ ಒಗ್ಗರಣೆನ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಮೊಸೊಪ್ಪು ರೆಡಿ ಆಗುತ್ತೆ. ಇನ್ನೂ ಯಾರೂ ಇದನ್ನು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಯಿ ತುರಿ ಕೂಡ ಹಾಕಿದ್ದೀನಿ ನಾನು. ಮುದ್ದೆಗೆ ಸೂಪರ್ ಇರುತ್ತೆ, ಮತ್ತು ಅನ್ನಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಹಪ್ಪಳ, ಸೆಂಡಿಗೆ ಆ ಥರ ಎಲ್ಲ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಉಪ್ಪು ಟೇಸ್ಟ್ ನೋಡಿದೆ ನಾನು, ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಹಾಗಾಗಿ ಉಪ್ಪನ್ನ ಹಾಕಿದೆ. ಈಗ ಈಗ ಒಗ್ಗರಣೆನ ಹಾಕ್ತಾ ಇದ್ದೀನಿ. ಅದು ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಗ್ಗರಣೆ ಹಾಕಿದ್ರೆ ಆ ಬೆಳ್ಳುಳ್ಳಿ ಘಮನೇ ಒಂಥರ ಚೆನ್ನಾಗಿರುತ್ತೆ. ಸೊಪ್ಪಿನ ಸಾರಿಗೆ ಏನಪ್ಪ ಅಂದರೆ ಬೆಳ್ಳುಳ್ಳಿ ಹಾಕ್ಬೇಕು, ಹಿಂಗೆ ಹಾಕಬಾರ್ದು. ಆ ಬೆಳ್ಳುಳ್ಳಿನೇ ಘಮ ಚೆನ್ನಾಗಿರೋ ಕೊಡೋದು. ನಾನು ಬೇಯೋದಕ್ಕೂ ಕೂಡ ಹಾಕಿದ್ದೆ, ಹಾಗೆಯೇ ಒಗ್ಗರಣೆಗೆ ಕೂಡ ಹಾಕಿದ್ದೆ. ಇಡೀ ಮನೆ ಘಮ್ ಅಂತಾಯಿತು. ಆ ಒಗ್ಗರಣೆ ಹಾಕಿದ್ಮೇಲೆ ನಂಗೆ ಬಾಯಲ್ಲಿ ನೀರು ಬರ್ತಾಯಿತ್ತು, ಅಷ್ಟು ಚೆನ್ನಾಗಾಗಿತ್ತು. ಖಂಡಿತ ಇದನ್ನು ಟ್ರೈ ಮಾಡಿ.
our hearts beat to the city streets. We began to feel the fire.
ಇವತ್ತು ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೆಲ್ಲ, ಇವತ್ತು ಮುದ್ದೆ ಕ್ಯಾನ್ಸಲ್ ಆಯಿತು. ಯಾಕಂದರೆ ಅರಸಾಳಲ್ಲಿ ಸೊಸೈಟಿಲಿ ಒಂಚೂರು ಕೆಲಸ ಇದೆಯಂತೆ, ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ ಈಗ ಹೊರಟ್ವಿ.
ಸ್ವಲ್ಪ ಇದು ಕೆಳಗೆ.
ಅದೇನಾಯ್ತು ಅಂದರೆ ನನ್ನ ಫೋಟೋ ಕೂಡ ಇಲ್ಲ. ಈಗ ಹೋಗಿ ಒಂದು ಫೋಟೋ ಎಲ್ಲ ತೆಗೆಸ್ಕೊಂಡು, ನಮ್ಮದೆಲ್ಲ ಏನು ಕೆಲಸ ಇರಲ್ಲ, ಹಾಗಾಗಿ ನಮ್ಮದೆಲ್ಲ ಫೋಟೋಸ್ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಒಂದೊಂದು ಫೋಟೋ ಇರಲಿಲ್ಲ. ಈಗ ಹೋಗಿ ಫೋಟೋ ತೆಗೆಸಿ ಅಲ್ಲಿ ಅರಸಾಳಿಗೆ ಹೋಗಿ ಮನೆಗೆ ಬಂದು ಊಟ ಮಾಡೋದು. ಇವತ್ತು ನಾನು ಒಂದೂವರೆ ರೊಟ್ಟಿ ತಿಂದಿದ್ದೀನಿ. ಯಾಕೋ ಗೊತ್ತಿಲ್ಲ, ಒಂದು ಗಂಟೆ ಸ್ನಾ ನಂಗೆ ಯಾವಾಗಲೂ ಸ್ನಾನ ಆದ ತಕ್ಷಣ ಒಂಚೂರು ಹಸಿವು ಆಗುತ್ತೆ. ಸ್ನಾನ ಆದ್ಮೇಲಿಂದ ಹಶು ಅಂದ್ರೆ ಹಶು. ನಾ ಬೆಳಗ್ಗೆ ತಿಂಡಿ ತಿಂದಿಲ್ವೇನೋ ಅನ್ನೋ ರೀತಿ ಅನ್ನಿಸ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಪೆಟ್ರೋಲ್ ಎಷ್ಟು ವಾಸನೆ ಬರ್ತಾ ಇದೆ ಗೊತ್ತಾ? ಇದ್ರದ್ದು ಮಿಷನ್ನು ಇನ್ನೊಂಚೂರು ಹಾಳಾಗಿತ್ತಂತೆ, ರಿಪೇರಿಗೆ ಅಂತ ತಂದಿದ್ರಂತೆ. ನಂಗೆ ಹತ್ತಿದಂಗೆ ಒಂಥರ ಅನ್ಸಕ್ಕೆ ಶುರುವಾಯ್ತು. ನಾನು ಬೆಳಗ್ಗೆಯಿಂದನೂ ನಂಗೆ ಒಂಥರ ತೊಂದು ಅಂತ ಯಾಕೋ ನಂಗೆ ಸಮಾಧಾನನೇ ಇಲ್ಲ ಸಮಾಧಾನನೇ ಇಲ್ಲ ಅಂತ ಇದ್ದೆ. ನಂಗೆ ನಿನ್ನೆ ರಾತ್ರಿನೂ ನಿದ್ದೆನೇ ಬಂದಿಲ್ಲ. ಬೇಗ ಮಲಗಿದ್ದು ಹನ್ನೊಂದುವರೆಗೆ ಎಚ್ಚರ ಆಯಿತು. ಹತ್ತತ್ರ ಎರಡು ಗಂಟೆ ತನಕ ನಾನು ಮಲಗಲೇ ಇಲ್ಲ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡಿ ಏನೇನೋ ಮಾಡಿ ಆಮೇಲೆ ಚೆನ್ನಾಗಿ ನಿದ್ದೆ ಬಂದಿದೆ. ರಾತ್ರಿ ಗುಡುಗು ಮಿಂಚು ಎಲ್ಲ ಇತ್ತಂತೆ, ಮಳೆ ಬಂತು. ಅದು ಮಳೆ ಬಂದಾಗ ಇವ್ರು ಎಬ್ಸಿದ್ರು ಎಚ್ಚರ ಆಯ್ತು ನನಗೆ. ಆದರೆ ನಂಗೆ ಅದೇನೂ ಎಚ್ಚರ ಇಲ್ಲ. ಆಮೇಲೆ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಆರೂವರೆಗೆ ಎದ್ದಿದ್ದೀನಿ ಇವತ್ತು. ನಮ್ಮನೆಯವರು ನಿನ್ನೆಯಿಂದ ಯಾಕೋ ಮಗನ್ ತುಂಬ ನೆನ್ಪು ಮಾಡ್ತಾ ಇದ್ರಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಅವ್ರು ಹಂಗೆ ಅಂದಾಗಿಂದ ನನಗೂ ಒಂಥರ ಸಮಾಧಾನನೇ ಇರಲಿಲ್ಲ, ಒಂಥರ ಯಾಕೋ ಗೊತ್ತಿಲ್ಲ ಹಂಗಾಯ್ತು.
ನಾಳೆ ಬೆಳಗ್ಗೆ ಫೋನ್ ಮಾಡಿ.
ಯಾಕೋ ಹಾಂ ನಾಳೆ ಮಾಡುತ್ತೆ ಫೋನು. ಮನ್ಸಿಗೆ ಒಂಥರ ಸಮಾಧಾನನೇ ಇಲ್ಲ ಥರ ಅನ್ನಿಸ್ತಾ ಇತ್ತು. ಯಾಕೆ ಅಂತ ನನಗೂ ಗೊತ್ತಿಲ್ಲ, ನನಗೇ ಗೊತ್ತಿಲ್ಲ ಕಾರಣ. ಈಗ ಹೋಗಿ ಒಂದು ಫೋಟೋ ತೆಗೆಸ್ಕೊಂಡು ಸೊಸೈಟಿಗೆ ಹೋಗಿ ಕೆಲಸ ಮುಗಿಸ್ಕೊಂಡು ಬಂದು ಊಟ ಹೊಡಿಯೋದೆ. ವ್ಲಾಗ್ನ ಹಾಗೆ ಇಲ್ಲೇ ಮುಗಿಸ್ತೀನಿ ಏನೋ ಗೊತ್ತಿಲ್ಲ.
ಹಾಗೆ ಅಲ್ಲಿಂದ ಸ್ಟುಡಿಯೋಕ್ಕೆ ಹೋದ್ವಿ, ಅಲ್ಲಿ ಫೋಟೋ ತೆಗ್ಸಿದ್ವಿ. ಫೋಟೋ ತೆಗೆಸ್ ತೆಗಿತಾ ಇದ್ದಾರೆ, ನಾನು ಯಾಕೋ ಗೊತ್ತಿಲ್ಲ ಕುತ್ತಿಗೆನ ಒಂಥರ ಸೊಟ್ಟ ಮಾಡ್ತಿದ್ನಂತೆ. ಅದೇ ಅವ್ರು ಹೇಳ್ತಾಯಿದ್ರು, ಒಂದು ಎರಡು ಮೂರು ಸಲ ತೆಗೆದು ತೋರಿಸಿದ್ರು ಕೂಡ ಯಾಕೋ ಗೊತ್ತಿಲ್ಲ ಹಂಗೆ ಆಗ್ತಾಯಿತ್ತು. ಆಮೇಲೆ ಅವರೇ ಇದರಲ್ಲಿ ಎಡಿಟ್ ಕೂಡ ಮಾಡ್ತಾಯಿದ್ರು. ಅದೇ ನಮ್ಮನೆಯವ್ರು ಹೇಳ್ತಾಯಿದ್ರು ನೋಡಿ ಎಷ್ಟು ಚೆನ್ನಾಗಿ ಎಡಿಟ್ ಮಾಡ್ತಾಯಿದ್ದಾರೆ ಅಂತ ಹೇಳಿ. ಅವರು ಅದಕ್ಕೆ ಅಂತಲೇ ಒಂದು ಸಾಫ್ಟ್ವೇರನ್ನ ತೊಗೊಂಡಿರ್ತಾರೆ ಅನಿಸುತ್ತೆ, ನನಗೂ ಗೊತ್ತಿಲ್ಲ. ನನಗೆ ಲ್ಯಾಪ್ಟಾಪ್ ಫಸ್ಟು ತೊಗೊಂಡಾಗ ಎಡಿ ಅದು ಕಾಪಿ ಪೇಸ್ಟ್ ಮಾಡೋದನ್ನು ಕೂಡ ಅವರೇ ಪಾಪ ಹೇಳ್ಕೊಟ್ಟಿದ್ದು, ರತ್ನಾಕರ್ ಅಂತ. ಆಮೇಲೆ ತುಂಬ ಕ್ಲಿಯರಾಗಿ ಹೇಳ್ಕೊಟ್ಟಿದ್ದು ನನ್ನ ತಂಗಿ ಸಾಕ್ಷಿ. ಅವಳು ತುಂಬ ಈಸಿಯಾಗಿ ಹೇಳ್ಕೊಟ್ಲು, ನಂಗೆ ಈಸಿಯಾಗಿ ಗೊತ್ತಾಯಿತು. ಅವರೊಂಥರ ನಮ್ಮ ಫ್ಯಾಮಿಲಿ ಫೋಟೋಗ್ರಾಫರ್ ಇದ್ದಂಗೆ, ನಮ್ಮಲ್ಲಿ ಏನೇ ಫಂಕ್ಷನ್ ಆದರೂ ಅವರೇ ಫೋಟೋಗ್ರಾಫರು. ಹಾಗಾಗಿ ಸ್ವಲ್ಪ ಅವರು ಕ್ಲೋಸ್ ಕೂಡ ಇದ್ದಾರೆ ನಮ್ಮ ಜೊತೆಗೆಲ್ಲ. ಹಾಗೆಯೇ ಮನೆಗೆ ಬಂದ್ವಿ. ಊಟಕ್ಕೆ ಏನಾದ್ರು ಸ್ವಲ್ಪ ಸ್ಪೆಷಲ್ ಬೇಕು ಅನಿಸುತ್ತಲ್ವ, ಲೇಟಾಗಿ ಊಟ ಮಾಡಿದ್ರೆ. ನಮ್ಮ ಮನೇಲಿ ಪಕೋಡ ತೊಗೊಳ್ಳೋಣ ಅಂದರು, ಬೇಡ ಹಪ್ಪಳ ಕರಿದು ಕೊಡ್ತೀನಿ, ಹಾಗೆ ಸಂಡಿಗೆ ಮತ್ತು ಮಜ್ಜಿಗೆ ಮೆಣಸು ಕೂಡ ಕರಿತೀನಿ ಅಂದೆ. ಆಮೇಲೆ ಅದನ್ನು ಕೂಡ ಈಗ ಕರಿತಾ ಇದ್ದೀನಿ. ಹಾಗೆಯೇ ಈಗ ಊಟ ಮಾಡ್ತೀವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಂ, ಹೋಗಿರೋ ಕೆಲಸ ಕೂಡ ಆಯಿತು. ಅರಸಾಳ ಸೊಸೈಟಿಲಿ ಏನೋ ಕೆಲಸ ಇತ್ತಲ್ವ, ಆ ಕೆಲಸ ಕೂಡ ಆಯಿತು. ನಂದೇನು ಹೆಚ್ಚಿಗೆ ಇರಲಿಲ್ಲ, ಒಂದೆರಡು ಕಡೆ ಸಿಗ್ನೇಚರ್ ಮಾಡೋದಿತ್ತು ಅಷ್ಟೇ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.